ಎಲ್ರಿಗ ನಮಸ್ತೆ ಮಾತಾಡ್ಬೇಕು ಅಂತ ಹೇಳ್ದಂತ ಮೋಕ್ಷೆ ಮತ್ತೆ ಮನುಗೆ ಧನ್ಯವಾದ ಅವ್ರದೇನೋ ಪ್ಲಾನ್ ಐತೆ ಎಲ್ಲ ನೀವು ಮೊದ್ ಥ್ಯಾಂಕ್ಸ್ ಹೇಳಬೇಕು ವೆಂಕಣ್ಣ ಕೂಡ ಮೊನ್ನೇನು ಹಬ್ಬದೂ ಸಹ ಎಲ್ಲರನ್ನು ಕರ್ಕೊಂಡ್ ಬಂದಿರಿ ಮತ್ತೊಮ್ಮೆ ಧನ್ಯವಾದ ಅದಕ್ಕೆ ಕೊಲದಲ್ಲಿ ಕೇಳಿ ಅವ್ರಿಗೆ ಹೊಸಬ್ರ ಜೊತೆಗೆ ಒಂದು ನಂಟು ಯಾವತ್ತು ಉಳಿಸ್ಕೊಂಡೇ ಬಂದಿರುತ್ತದ ಏನೇ ಬೋರ್ ಹೊಡೆದ್ರು ಎಷ್ಟೇ ತಲೆನೋದ್ರು ಏನೇ ಆದರೂ ನಾನು ಮತ್ತೆ ವೆಂಕಣ್ಣ ಅದನ್ನ ಅಟೆಂಡ್ ಮಾಡ್ತೀವಿ ನೀವು ಫೋನ್ ಮಾಡಿದ ನಂತರನೇ ನಾನು ಮತ್ತೆ ಹೊರಟಿದ್ದು ಥ್ಯಾಂಕ್ ಹೊರಟಿದ್ದು ಯಾಕಂದ್ರೆ ನಾವು ಪ್ರಸನ್ನಂದು ಬಾಬಿಟ್ಟಿದ್ದಾರೆ ಪ್ರಸನ್ನ ಬಾಬಿಟ್ಟಿದಾವೆ ನಮ್ಮ ನಿರ್ಮಾಪಕ ಅಂದ್ರೆ ಇವರು ನಿರ್ಮಾಪಕಿ ಅವನು ಒಂದೊಂದು ಗ್ರಂಥಕ್ಕೆ ಕೊಡ್ತಾರೆ ಇವರು ಸಿಕ್ಸ್ ಫೋರ್ ಹೊಡಿತಾರೆ ಆ ಥರದ ಕಾಂಬಿನೇಷನ್ ತುಂಬಾ ಒಂಥರ ಮಾತೆ ಹೃದಯ ತಾಯಿ ಸದೆಯಂತೂ ಹಾಲಿಗೆ ಕುಡಿಯಕ್ ಹೋದೆ ಶ್ರೇಷ್ಠ ಮನಸ್ಕ ವ್ಯಕ್ತಿ ಅವನು ಒಂದು ಒಳ್ಳೆ ಕೆಲಸದಲ್ಲಿ ಇದಾನೆ ಸರ್ವರು ಈ ಕ್ಯಾಮರಾಗಳಿಗೆ ಬರೋ ಕೇಬಲ್ಗಳು ಮಣ್ಣು ಮುಸಿ ಮಾತಿತ್ತಿದ್ರೆ ಅರವತ್ತು ಟಿ ಬಿ ಎಂಬತ್ತು ಟಿ ಬಿ ಟ್ರಾನ್ಸ್ಫರ್ ಮಾಡೋ ಎಕ್ವಿಪ್ಮೆಂಟ್ಗಳು ಬಂದು ಸಂಸ್ಥೆಗೆ ಕೆಲಸ ಮಾಡ್ತಾನೆ ಅವನು ಕೆಲಸಗಳೆಲ್ಲ ಹಿಂಗೆ ಇರ್ತವೆ ಬೆಳಗ್ಗೆ ಸಿಕ್ಕ ಟೀಸರು ನೀವು ಮೊಬೈಲ್ ನೋಡಿರುವ ನಾನು ಮೊಬೈಲ್ ನೋಡೋದೇ ಇಲ್ಲ ಅದನ್ನ ಹೂಕಣ ಅಂದೆ ಅದು ಇವತ್ತು ಅಂತನೂ ಗೊತ್ತಿಲ್ಲ ನಮ್ಗೆ ಆ ತರ ಒಂದು ಇನ್ಫರ್ಮೇಶನ್ ಒಂದು ಅಲ್ಲಿ ಬರ್ತಾನೆ ಇಂಪಾರ್ಟೆಂಟ್ ವಿಷಯ ಹೇಳ್ತಾನೆ ಟಿ ಟಿ ಆರ್ ಊಟ ಈ ತರ ಆಮೇಲೆ ಒಂದ್ ಸೆಟ್ ಅಲ್ಲಿ ಒಂದು ಫೈಟ್ ತೆಗಿತಿರ್ಬೇಕಾರೆ ಒಂದು ಶರಬತ್ ಬಾಟ್ಲ ಜೊತೆ ಸಿಕ್ಕಿದ ಏನಿದ್ರೆ ನಾನು ಯಾವ್ದೋ ಊರಿಗೆ ಹೋಗಿದ್ದೆ ಅದು ಸಿಕ್ತಿ ಶರಬತ್ತು ತಮಗಾಗಿ ಅಂತ ಯಾರಪ್ಪ ನೀನು ಅಂದ್ರೆ ಹಿಂಗ ಹಿಂಗೆ ನಾನೊಂದು ಹಾಡ್ ಬರ್ಸಕ್ ಬಂದಿದ್ದೆ ಹಿಂಗೆ ಎಲ್ಲ ನೆನಪು ಮಾಡ್ಕೊಡ್ರೆ ಅಪ್ಪಣ್ಣ ನೆನಪದ ಅಪ್ಪಣ್ಣನ ಜೊತೆ ಬಂದಿದ್ದ ಅಪ್ಪಣ್ಣದ ನಂದು ಧಾರವಾಡಿ ಸ್ನೇಹ ಹೀಗೆ ಅಲ್ಲಿಂದ ಪರಿಚಯ ಆಗಿ ಒಂದು ಆಲ್ಬಮ್ ಮಾಡೋಣ ಅಲೆ ಬಸ್ಬಿಡ್ತೀನಿ ಅನ್ನೋ ರೇಂಜ್ ರೆಡಿ ಬಂದಿದ್ದ ಒಂದಿಷ್ಟು ದುಡ್ಡು ತಂದಿಟ್ಬಿಟ್ಟ ಸ್ವಲ್ಪ ಅಂದ್ ಮತ್ತೋದ ಏನು ಅವನು ಒಳ್ಳೆ ತನ್ನದು ಬೇರೆ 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 ಡೈಮೆನ್ಷನ್ಸ್ ಇದಾವೆ ಆಮೇಲೆ ಒಂದ್ಸ ಬಂದ್ ಹೇಳದ ಯಾವುದೋ ಒಂದು ಎಂದೆಂದು ಬಗೆ ಇರೋದು ಎಕರೆ ತೋಟ ಕೈ ಹಾಕ್ಬಿಟ್ಟಿದ ಅದು ಬರೋಲ್ಲ ಇವ್ನ ಬಿಡಲ್ಲ ಈ ಥರದೊಂದು ಕಥೆ ಹೇಳ್ತಾನೆ ಈಸ್ ಫುಲ್ ಆಫ್ ಸ್ಟೋರೀಸ್ ಇನ್ನೊಂದು ಸಂಬಂಧ ಬಂದ ಶಿಷ್ಯ ಹೊಕೈಯುತ್ತಾ ಮಂಜನ ಅವನು ಬುಕ್ ಅವನು ಕೂದಲೆಲ್ಲ ಖಾಲಿಯಾಗಿರೋ ವ್ಯಕ್ತಿ ಅವನು ನೋಡಿ ಅವನ ಕರ್ಕೊಂಡ್ಬಂದ ಹಾಂ ಅಲ್ಲಿ ತಾನಲ್ಲಿ ಅವಾಗಿಂದ ಹಿಂಗೆ ಅಂತಲೇ ಇದ್ದಾನೆ ನಾನು ಅಂತ ಇದನ್ನು ಬಿಡ್ತಾಯಿಲ್ಲ ಜಾಸ್ತಿ ಹೊರಟಿನ್ ಕೂಡ ಇನ್ನು ನಂಗೆ ನೋಡಕ್ ಹೋದ್ರೆ ಕೂಡ ವಿಷಯ ಇದ್ ಶ್ರೀಮಂತನೇ ಅವನ ಕರ್ಕಂಬಂದ್ಬಿಟ್ಟ ಇವನಿಗೆ ಒಂದು ರಿವಾಲ್ವರ್ ಕೊಡ್ಸ್ಬೇಕು ಸರ್ ಅಂತ ಏನಾಗಂದ್ರೆ ರಿವಾಲ್ವರ್ ಯಾವ್ದು ಕಪ್ಪ ಅಂದ್ರೆ ಸಿನಿಮಾದಲ್ಲಿ ಆ ನಾಯಕ ನಟ ಜೊತೆ ಸಿಕ್ಕಿಸ್ಕೊಂಡು ಓಡುತ್ತಾನೆ ಸರ್ ಅವನು ಬಾಡಿ ಗಾರ್ಡ್ ಆಗಕ್ಕೆ ಇಚ್ಛೆ ಪಡ್ತಾನೆ ಏನ್ ಓದಿದ್ದಾನೆ ಮೇಷ್ಟೆಲ್ಲ ಓಡೋಗ್ಬಿಟ್ಟಿ ಓದಿಲ್ಲ ಅಂದ ಗಾಬರಿ ಆಗೋಯ್ತು ಏನ್ ಮಾಡ್ಬೇಕು ನೀವು ಒಂದು ಲೆಟರ್ ಬರೆದು ಕೊಡಿ ಪೊಲೀಸ್ಗೆ ಅವರು ಕೊಡ್ತಾರೆ ಅಷ್ಟೇ ಅಂತ ಆಯ್ತು ಇವನು ಬಡತನದಲ್ಲಿದ್ದಾನೆ ಕಾರಣಾಂತರಗಳಿಂದ ವಿದ್ಯಾವಂತ ಅಲ್ಲ ಇವನಿಗೆ ಒಂದು ನೌಕರಿ ಆಗುತ್ತೆ ಕೊಡಿ ಅಂತ ಪೊಲೀಸಿಗೆ ಕೊಟ್ಟೆ ಒಂದು ಐದಾರು ಜನ ಪೊಲೀಸ್ ಫೋನ್ ಮಾಡಿದ್ರು ನಾನೇ ಯಾವ ಬಡದ್ರೆ ನೀವು ಬರ್ತೀರ ಯಾಕೆ ಕರ್ಕೊಂಡ್ ಇಲ್ಲ ಸರ್ ಒಂದ್ ಬಾರಿ ಬಡವ ಆಮೇಲೆ ನೋಡಿದ ನೋಡಿದ್ರೆ ಗೊತ್ತಾಗತ್ತೆ ಅಂದ್ರೆ ತುಂಬಾ ಒಳ್ಳೆ ಸರ್ಕಲ್ ಇದೆ ಅಲ್ವಾ ಇವರು ಗೊತ್ತು ಯಾರ್ಯಾರೋ ಗೊತ್ತು ಪ್ರಸನ್ನಿಗೆ ಆ ನಿಟ್ಟಲ್ಲಿ ದಿವಸ ಹಾಡ್ ಬರ್ಸೋದಕ್ಕೆ ವೀರ್ ಸಮರ್ಥ ಅವ್ರ ಜೊತೆ ಬಂದ ವೀರದ್ದು ನಂದು ಒಂದ್ ಸ್ನೇಹ ನಂದು ಒಂದು ಜರ್ನಿ ನಂದು ವಿಜಿದು ವೀರದ್ದು ಒಂದ್ ತುಂಬಾ ದೊಡ್ಡ ಮ್ಯೂಸಿಕಲ್ ಜರ್ನಿ ದಾವಣ ಅದೊಂದು ಹಾಡು ಯಾವುದೋ ಕ್ಯಾರವನಲ್ಲಿ ಕೂತು ಬರ್ದ ನೆನಪು ನನಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ವಿ ಇಲ್ಲೇ ಇಲ್ಲ ಇದ್ರು ಥ್ಯಾಂಕ್ ಯು ವೆರಿ ಕೊನೆಗೆ ಇನ್ನೊಬ್ಬ ನಾಯಕ ನಟ ನಾಯಕ್ ನಟಿ ನಾಯಕ ಮಣಿಯವರು ಒಂದು ಒಂದು ಆಲ್ಬಮ್ಗೆ ಆಡಿಷನ್ ಕೊಟ್ಟಿದ್ರು ಈ ಥರ ಇಡೀ ತಂಡ ಆಲ್ಮೋಸ್ಟ್ ಪರಿಚಯ ಮೇಡಮ್ ಏನು ಮಾಡಿದ್ರೆ ನಂಗೆ ಗೊತ್ತಿರೋ ಫಿಲ್ಮ್ ಅಲ್ಲಿ ಹಾ ಓ ಹಾಗೆ ಸರಿ ಸರಿ ಗೊತ್ತು ನನ್ ನಾನು ಈಗ ಬರ್ತ ನೋಡಿದೆ ಯಾವಾಗ ಹೋಗಿ ಇವ್ರಿಗೆಲ್ಲ ಬಿನ್ ಕರ್ದಿಟ್ಟು ಸಾಂಗಿಂಗ್ ಮಾಡಿಸ್ಬಿಟ್ಟು ನಂಗೆ ಏನ್ ಕಥೆ ನಂಬಸಾಗಲ್ಲ ಅವನ್ನ ಇನ್ನೊಂದು ಸಹ ರಾಗಿಣಿಯವರೇ ಕೇಳಿದೆ ಅವ್ರೂನು ಹೀಗೆ ಸ್ನೇಹಕ್ಕೆ ಬಂದಿದ್ದೀನಿ ಅಂತ ಸಕ್ರಿಗೂ ಸ್ವಾಗತ ಹೊಸಬ್ರು ಏನೇ ಮಾಡಿದ್ರು ಅದೊಂದು ಮುಗ್ಧತೆ ಇರುತ್ತೆ ಹೊಸತನ ಹೊಸೊಬ್ರಲ್ಲೇ ಸಿಗರೇಟ್ ಸಾಧ್ಯ ಅದೊಂದನ್ನು ನಾನು ತುಂಬ ಬಲವಾಗಿ ನಂಬ್ತೀನಿ ಮತ್ತು ನಾನು ಕೂಡ ನೀವೆಲ್ಲರೂ ಕೂಡ ಒಂದು ಹೆಜ್ಜೆ ಇಡೋಕ್ಕೆ ಮುಂಚೆ ಹೊಸಬರೇ ಆಗಿರ್ತೀವಿ ಏನೋ ಆಗ್ಬಿಡ್ತು ಅಂದಾಗ ನಾವು ಹಳೆಯೋದನ್ನು ಮರೆಯೋಕ್ಕೆ ಆಗಲ್ಲ ತುಂಬ ಕಷ್ಟ ಇವತ್ತಿನ ಕಾಲದಲ್ಲಿ ಒಂದು ಪುಟ್ಟದೋ ದೊಡ್ಡದೋ ಸಿನಿಮಾ ಮಾಡಿ ಅದನ್ನು ಮಾರುಕಟ್ಟೆಗೆ ತರೋದು ಸಾಧಾರಣ ವಿಷಯ ಅಲ್ಲ ಈ ಥರ ಹಲವಾರು ಎಕ್ಸ್ಪೆರಿಮೆಂಟ್ಗಳನ್ನು ಮಾಡಿರೋ ಪ್ರಸನ್ನ ಮತ್ತು ಅವರ ಕುಟುಂಬಕ್ಕೆ ತುಂಬ ಕನ್ನಡ ಪ್ರೇಕ್ಷಕ ನಾನು ಶುಭ ಕೋರ್ತೇನೆ ಅವನ ಟೀಸರ್ ಒಳ್ಳೇದಾಗಲಿ ಯಾಕಂದ್ರೆ ಒಂದು ಸಣ್ಣ ಹೆಜ್ಜೆ ಗೆದ್ರೆ ಇನ್ನೊಂದು ಸ್ವಲ್ಪ ಮೇಲೆ ಹೋಗ್ತಾರೆ ಇಲ್ಲ ಕಪಾಳಕ್ಕೆ ಬಿತ್ತು ಅಂದ್ರೆ ಹಂಗೆ ಕುತ್ಕೊಂಡು ಹಿಂಗೆ ಕಫಕ್ಕ ನೋಡೋ ಪರಿಸ್ಥಿತಿ ನಿರ್ದೇಶಕಿ ತುಂಬ ಆಸೆ ಬಿದ್ದು ಅವ್ರ ತಂದೆ ಕೂಡ ದೊಡ್ಡ ನಿರ್ದೇಶಕರು ಸೊ ಕ್ರೋಮೋಸೋಮ್ ಅಲ್ಲೇ ನಿರ್ದೇಶನ ಇದೆ ಅವರಿಗೆ ಶುಭ ಕೋರ್ತನೆ ಇಡೀ ತಂಡ ನಟವರ್ಗ ನಟಿಯರು ಇಟ್ಸ್ ಪ್ರೇಕ್ಷಕರಿಗೂ ಒಳ್ಳೆಯದೇ ಹೋಗಿ ಈ ಸಿನಿಮಾ ಒಂದು ಸ್ವಲ್ಪ ಮೇಲ್ಮಟ್ಟಕ್ಕೆ ಹೋಗ್ತಾ ಹೋದಲ್ಲಿ ಹೊಸೊಬ್ಬರಿಗೆ ಆಸೆ ಆಗುತ್ತೆ ನಾವು ಮಾಡಬೇಕು ಅಂತ ತಮ್ಮ ಕೈಲಾದಷ್ಟು ಸಹಾಯ ಹಸ್ತ ನೀಡಿ ಅಂತ ಮಾಧ್ಯಮದಲ್ಲಿ ಒಬ್ಬ ಕನ್ನಡ ಪ್ರೇಕ್ಷಕ ಕೇಳ್ಕೊತೇನೆ ಥ್ಯಾಂಕ್ ಯು ಸೊ ಮಚ್ ನನ್ನ ಕರೆಸಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದ ಥ್ಯಾಂಕ್ ಯು ಯಾಕಂದ್ರೆ ಖಾಲಿ ಪಾಟ್ರು ಬಾಟ್ಲ ರಾಗಿಣಿಯವರೇ ಲಾಂಚ್ ಮಾಡಿದ್ರು ಹೌದು ಆಮೇಲೆ ಹುಡುಗಿಯವರು